ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಶ್ರೀನಿವಾಸ ಮೂರ್ತಿ ಅಂತ.
ಎಲ್ಲಿಂದ ಬರ್ತಾ ಇದ್ದಾರೆ ಸರ್?
ನಾವು ವಿಜಯಪುರ ಪಕ್ಕ ಯಲವಳ್ಳಿ.
ಓಕೆ, ಈಗ ಏನ್ ತಗೋಳಕ್ ಬಂದಿರೋದೆ?
ಕರ ತಗೊಳ ಅಂತ ಬಂದಿದೆ.
ಈಗ ಕರುನೇ ಆಗ್ಲಿ ಏನೇ ಆಗ್ಲಿ ತಗೋಬೇಕು ಅಂತಂದ್ರೆ ಏನೇನ್ ನೋಡ್ತೀರಾ ನೀವು ಮೊದಲು?
ನಾವು ಹಲ್ಲು ನೋಡ್ತೀರಿ, ಸುಳಿ ನೋಡ್ತೀರಿ,
ಅಲ್ಲಿ ನೋಡ್ತೀರಾ? ಓಕೆ
ಯಾವ ತರ ಸಾಕಿದೆ ದನ ಅಂತ ನೋಡ್ತೀರಿ, ಜಾತಿ ನೋಡ್ತೀರಿ, ಇಷ್ಟೆಲ್ಲ ಕೈ ಕಾಲೆಲ್ಲ ನೋಡಿ ದನ ತೆಗಿತೀರಿ.
ಓಕೆ ಓಕೆ
ಕೈಕಾಲು ನೋಡ್ತೀವಿ, ಜಾತಿ ನೋಡ್ತೀವಿ.
ಓಕೆ ಸರ್, ಈಗ ಅಲ್ಲಿ ನೋಡೋದು ಯಾವ ತರ ಅಂತ ತೋರಿಸ್ತೀರಾ ನಮ್ಗೆ?
ನೋಡಿ, ಈ ಹಲ್ಲು ಪೂರ್ತಿ ಒಟ್ಟಿಗೆ ಇರ್ತೈತೆ.
ಓಕೆ, ಹಾ ಹಾ,
ಈ ಸಣ್ಣಲ್ಲು. ಈಗ ಈ ಹಲ್ಲು ಬಿದ್ದ ಮೇಲೆ ಈ ತರ ಬರ್ತದೆ ಎರಡಲ್ಲು.
ಎರಡಲ್ಲಿ ಬರುತ್ತೆ.
ಇದು ಎರಡಲ್ಲು. ಈ ಹಲ್ಲು ಬಿದ್ದು ಹುಟ್ಟಿದ ಈ ತರ ಹಲ್ಲು ಬಂದ್ರೆ ನಾಲ್ಕಲ್ಲು.
ಓಕೆ, ಅಂದ್ರೆ ಈಗ ಏನು ಅಂತಂದ್ರೆ ಅಲ್ಲಿ ನೋಡೋದಿದ್ರೆ ಈಗ ಇದೊಂದು ಇದೊಂದು ಎರಡಲ್ಲು ಅಂತ ನಾವು ಕನ್ಸಿಡರ್ ಮಾಡ್ತೀವಿ.
ಇದೊಂದು ಎರಡಲ್ಲು, ಎರಡಲ್ಲು
ಈ ಪಕ್ಕದ್ದು ಉದ್ರೋಗಿ ಇದೇ ತರ ಅಲ್ಲಿ ಬಿಟ್ರೆ ನಾಲ್ಕಲ್ಲು.
ಬಂದ್ರೆ ನಾಲ್ಕಲ್ಲು, ನಾಲ್ಕಲ್ಲು.
ಈ ತರ ಹಲ್ಲನ್ನ ನಾವು ಇದ್ ಮಾಡ್ಕೋತೀವಿ. ಈಗ ಸುಳಿ ಅಂತ ಹೇಳಿದ್ರಿ, ಸುಳಿ ಹೆಂಗ್ ನೋಡ್ತೀರಾ ನೀವು?
ಸುಳಿ ನೋಡಿ ಇಲ್ಲಿರ್ತೈತೆ. ಇಲ್ಲಿ ಸುಳಿ ಈ ಕೆಲವಿಗೆ ಇದು ಬರಲ್ಲ.
ಹಾ ಹಾ ಹಾ,
ಈ ಸುಳಿ ಈಗ ಇದು ಕರೆಕ್ಟ್ ಆಗೈತೆ ಸುಳಿ ಇದಕ್ಕೆ.
ಇದು ಕರೆಕ್ಟ್ ಆಗಿದೆ. ಏನ್ ಸುಳಿ ಅಂತಾರೆ ಇದನ್ನ?
ಅದು ಇದು ತಾಯಿ ಸುಳಿ.
ಇದು ತಾಯಿ ಸುಳಿ. ಈ ಸುಳಿ ಇಲ್ಲಿಗೆ ಬಂದ್ರೆ
ಇದು ಇಲ್ಲಿಗೆ ಬಂದ್ರೆ
ಹಾ
ಗೂಬೆ ಸುಳಿ.
ಗೂಬೆ ಸುಳಿ ಅಂತಾರೆ.
ಅದು
ಹಾ, ಅದು
ಅದು
ಸುಳಿ ಇರಬಾರ್ದು.
ಅದು ಅದು ಏನು ಒಳ್ಳೇದಾ ಕೆಟ್ಟದಾ?
ಕೆಲವರು ಕಟ್ಟಲ್ಲ, ಕೆಲವರು ಕಟ್ತಾರೆ. ಅದು ಹಿಂದಿನಿಂದ ಪಾಲ್ಸ್ಕೊಂಡ್ ಬಂದಿರೋದು.
ಓಕೆ, ಈಗ ಇದು ಬಂದ್ಬಿಟ್ಟು ತಾಯಿ ಸುಳಿ,
ಇದು ತಾಯಿ ಸುಳಿ, ಇದಿರ್ಲೇಬೇಕು.
ತಾಯಿ ಸುಳಿ ಇದು
ಇದು ಒಳ್ಳೇದು ಇದ್ರೆ.
ಒಳ್ಳೇದು, ಒಳ್ಳೇದು.
ಓಕೆ, ಇದ್ರ ಮೇಲ್ಗಡೆ ಬಂದ್ರೆ ಗೂಬೆ ಸುಳಿ.
ಗೂಬೆ ಸುಳಿ. ಅವರು ಕೆಲವರು ಅವ್ರ ಕಡೆ ಗೂಬೆ ಸುಳಿ ಅಂತಾರೆ, ನಮ್ಮ ಕಡೆ ಅದೇನೋ ಪಾತಾಳ ಸುಳಿ ಅಂತಾರೆ
ಹಾ ಹಾ, ಪಾತಾಳ ಸುಳಿ. ಹಾ, ಕರೆಕ್ಟ್, ಪಾತಾಳ ಸುಳಿ ಅಂತಾರೆ.
ಅಂತಾರೆ.
ಹಾ,
ಅದನ್ನು ಕೆಲವೊಂದು ಕಡೆ ಅಲ್ಲ ಅಲ್ಲ ನಮ್ಮಲ್ಲಿ ಕೆಲವೊಂದು ಕಡೆ ಕೆಲವರೊಬ್ಬರಿಗೆ
ಹಾ, ಆತರ ಹೇಳ್ತಾರೆ.
ಕೇಳ ಇರಬಾರ್ದು.
ಒಟ್ಟಲ್ಲಿ ಅದಿರಬಾರ್ದು, ಪಾತಾಳ ಸುಳಿ ಗೂಬೆ ಸುಳಿ ಇದಿರಬಾರ್ದು.
ಹ್ಮ್ ಹ್ಮ್
ಓಕೆ, ಇದು ಬಿಟ್ರೆ ಬೇರೆ ಇನ್ಯಾವ ಸುಳಿ ನೋಡ್ತೀರಾ ನೀವು?
ಬಿಟ್ರೆ ಇಲ್ಲಿ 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 ಗುಂಡಿಗೆ ಹತ್ರ
ಇಲ್ಲಿ ಗುಂಡಿಗೆ ಹತ್ರ ಅದನ್ನ ಯಾವ ಸುಳಿ ಅಂತಾರೆ? ತಾಯಿ ಸುಳಿ ಅಂತಾರ?
ಇಲ್ಲಿ ಇಲ್ಲಿದ್ರೆ ಗುಂಡಿಗೆ ಸುಳಿ, ಎಡಗಡೆ ಇದ್ರೆ ಬಲಗಡೆ ಇದ್ರೆ ಏನ್ ತಪ್ಪಿಲ್ಲ.
ಗುಂಡಿಗೆ. ಹಾ, ಓಕೆ, ಹಾ,
ಇದೇ ಸುಳಿ ಇಲ್ಲಿದ್ರೆ ಕಾಡ್ ಸುಳಿ ಅಂತಾರೆ.
ಕಾಡ್ ಸುಳಿ.
ಓಕೆ, ಕಾಡು ಸುಳಿ.
ಇದ್ರ ಮೇಲೆ ನಿಂತ್ಕಿದ್ರೆ ಕಾಡ್ ಸುಳಿ ಅಂತಾರೆ.
ಈ ಪೀಪೆಯಿಂದ ಮೇಲಕ್ಕೆ
ಇಲ್ಲಿಂದ ಕೆಳಗಡೆ ಇದ್ರೆ ಗುಂಡಿಗೆ ಸುಳಿ, ಬಲಗಡೆಕ್ಕಿದ್ರೆ ತಪ್ಪಾಗಲ್ಲ.
ಹಾ ಹಾ, ಓಕೆ,
ತಪ್ಪಾಗಲ್ಲ.
ಇಲ್ಲಿಂದ ಇಲ್ಲಿಂದ ಇಲ್ಲಿದ್ರೆ ಪಾತಾಳ ಸುಳಿ,
ಎರಡು ಕಡೆ
ಹಾ,
ಇಲ್ಲಿ ತಾಯಿ ಸುಳಿ, ಇದೇನಿಲ್ಲ. ಇಲ್ಲಿ ಬಂದು ಈ ಸುಳಿ ಬಂದು ಇಲ್ಲಿ ಬಂದ್ರೆ ಕೀಲ್ ಸುಳಿ, ಇಲ್ಲಿ ಬಂದ್ರೆ ಏನ್ ಸುಳಿ,
ಕೀಲ್ ಸುಳಿ, ಕೀಲ್ ಸುಳಿ ಅಂತಾರೆ.
ಅಲ್ಲಿ ಬಾಲ್ದ ಹತ್ರ ಅಂದ್ರೆ
ಇಲ್ಲಿ ಬಾಲ್ದಡೆ ಬಂದ್ರೆ ಪರಕ್ ಸುಳಿ.
ಪರ್ಕೆ ಸುಳಿ.
ಪೊರ್ಕೆ ಸುಳಿ.
ಹ್ಮ್.
ಅದಿರ್ಬೇಕೋ ಇರಬಾರ್ದು?
ಇರಬಾರ್ದು, ಇರಬಾರ್ದು,
ಇರಬಾರ್ದು.
ಕೆಲವ್ರಿಗೆ ಇರ್ಲಿ, ಕೆಲವ್ರಿಗೆ ಇಲ್ಲ ಹೋಗ್ಲಿ.
ನಮಗ್ ಇರಬಾರ್ದು.
ಹ್ಮ್.
ಹ್ಮ್ ಹ್ಮ್, ಆ ಥರ
ಒಬ್ಬೊಬ್ರಿಗೆ ಅವ್ರ ಕಾಯಿಸು
ಹಾ.
ಆತರ
ಈ ಥರ ಎಲ್ಲ ನೋಡ್ಬಿಟ್ಟು ನೀವು ತಗೊಳ್ಳೋದು.
ನಾವು ನೋಡ್ಬಿಟ್ಟು ತಗೊಳ್ಳೋದು.